ಇನ್ನು ಟಿ ಬಿ ಡ್ಯಾಮ್ನ ಕ್ರಸ್ಟ್ ಗೇಟ್ನ ಚೈನ್ ಲಿಂಕ್ ಕಟ್ ಆಗಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಕೂಡ ನೀರನ್ನ ರಿಲೀಸ್ ಮಾಡಲಾಗುತ್ತೆ. ಸುಮಾರು ಒಂದೂವರೆ ಲಕ್ಷ ಕ್ಯೂಸೆಕ್ ನೀರನ್ನ ನೀರು ಬಿಡುಗಡೆ ಮಾಡಲಾಗುತ್ತೆ ನದಿಗೆ. ಹಾಗಾಗಿ ಈಗ ಈ ಭಾಗದಲ್ಲಿ ಪ್ರವಾಹದ ಆತಂಕ ಶುರುವಾಗಿದೆ. ಬೆಳಗ್ಗೆ ಏಳು ಗಂಟೆಯಿಂದ ಒಂದೂವರೆ ಲಕ್ಷ ಕ್ಯೂಸೆಕ್ ನೀರನ್ನ ರಿಲೀಸ್ ಮಾಡಲಾಗುತ್ತೆ. ಇಷ್ಟು ನೀರು ಬಿಟ್ಟರೆ ಕಂಪ್ಲಿ ಸೇತುವೆ ಸಂಪೂರ್ಣ ಮುಳುಗಡೆ ಆಗುವ ಭೀತಿ ಇದೆ. ಕೊಪ್ಪಳ, ವಿಜಯನಗರ, ಬಳ್ಳಾರಿ ಸಂಪರ್ಕ ಕಡಿತದ ಭೀತಿ, ತೀವ್ರ ಆತಂಕಕ್ಕೆ ಈಡಾಗಿದ್ದಾರೆ ಜನ. ಇನ್ನು ಕ್ರಸ್ಟ್ ಗೇಟ್ ನ ಚೈನ್ ಲಿಂಕ್ ಕಟ್ಟಾಗಿರುವಂತಹ ಕಾರಣ ತೀವ್ರ ಆತಂಕಕ್ಕೆ ನಾಲ್ಕು ಜಿಲ್ಲೆಯ ಜನ ಈಗ ಈಡಾಗಿದ್ದಾರೆ. ಯಾವ ಬೇಕಾದ್ರೂ ಪ್ರವಾಹ ಉಂಟಾಗ್ಬೋದು, ಜೊತೆಗೆ ಸೇತುವೆಗಳು ಮುಳುಗಡೆ ಆಗ್ಬೋದು. ಟಿ ಬಿ ಡ್ಯಾಮ್ನಿಂದ ಒಂದೂವರೆ ಲಕ್ಷ ಕ್ಯೂಸೆಕ್ ನೀರನ್ನ ರಿಲೀಸ್ ಮಾಡ್ತಾ ಇರೋದ್ರಿಂದ ನದಿ ಪಾತ್ರದಲ್ಲಿ ಜನ ಈಗ ಆತಂಕದಲ್ಲಿದ್ದಾರೆ. ಕೊಪ್ಪಳ, ವಿಜಯನಗರ, ಬಳ್ಳಾರಿ ಸಂಪರ್ಕ ಕಡಿತ ಆಗುವಂತ ಆತಂಕ ಇದೆ. ಬೆಳಗ್ಗೆ ಏಳು ಗಂಟೆಗೆ ಸುಮಾರು ಒಂದೂವರೆ ಲಕ್ಷ ಕ್ಯೂಸೆಕ್ ನೀರನ್ನ ರಿಲೀಸ್ ಮಾಡಲಾಗುತ್ತೆ ಅಂತ ಸದ್ಯಕ್ಕಿರುವಂತಹ ಮಾಹಿತಿ. ಸೊ ಟಿ ಬಿ ಡ್ಯಾಮ್ನಲ್ಲಿ ಏನೇನು ಅನಾಹುತ ಆಯಿತು ಅಥವಾ ನಿನ್ನೆ ಆಗಿರುವಂತಹ ಆ ಗೇಟ್ ನಂಬರ್ ಹತ್ತೊಂಬತ್ತರಲ್ಲಿ ಆಗಿರುವಂತಹ ಕ್ರಸ್ಟ್ ಗೇಟ್ನ ಚೈನ್ ಲಿಂಕ್ ಕಟ್ ಆಗಿರೋದು, ಇವತ್ತು ಬೆಳಗ್ಗೆ ಏಳು ಗಂಟೆಗೆ ಸುಮಾರು ಒಂದೂವರೆ ಲಕ್ಷ ಕ್ಯೂಸೆಕ್ ನೀರನ್ನು ರಿಲೀಸ್ ಮಾಡಲಾಗುತ್ತೆ. ಸೊ ನಾಲ್ಕು ಜಿಲ್ಲೆಯ ಗ್ರಾಮದ ಜನರು, ಅದರಲ್ಲೂ ಹಂಪಿ ಸ್ಮಾರಕ ಮುಳುಗಡೆ ಆಗುವಂತ ಭೀತಿ ಇದೆ. ಸೊ ಹಂಪಿ ಸ್ಮಾರಕ ಮುಳುಗಡೆ ಆಗುವ ಒಂದು ಬಗ್ಗೆ ಮಾಹಿತಿ ಸಿಗ್ತಾ ಇರೋದು. ಸುಮಾರು ಒಂದೂವರೆ ಲಕ್ಷ ಲಕ್ಷದಷ್ಟು ಕ್ಯೂಸೆಕ್ ನೀರನ್ನು ರಿಲೀಸ್ ಮಾಡಲಾಗುತ್ತೆ. ಸೊ ಹತ್ತೊಂಬತ್ತನೇ ಗೇಟ್ ಏನಿದೆ ಅದರ ಚೈನ್ ಕಟ್ ಆಗಿರುವಂತಹ ಕಾರಣ ಸೊ ಟಿ ಬಿ ಡ್ಯಾಮ್ನಿಂದ ಇವತ್ತು ಬೆಳಗ್ಗೆ ಸುಮಾರು ಅರವತ್ತೈದು ಟಿ ಎಂ ಸಿ ನೀರನ್ನ ಖಾಲಿ ಮಾಡಬೇಕಾಗಬಹುದು ಅಂತ ನಿನ್ನೆ ಅಂದಾಜಿತ್ತು. ಆಗ ಮಾತ್ರ ಆ ಕಟ್ಟಾಗಿರುವಂತಹ ಗೇಟನ್ನ ಏನು ಹೊಸದಾಗಿ ಅಳವಡಿಸಬೇಕಾಗಿದೆ. ಈಗಾಗಲೇ ಆರ್ಡರ್ನ ಕೊಡಲಾಗಿದೆ, ಸಾಧ್ಯವಾಗುತ್ತೆ ಅಂತ. ಅಲ್ಲಿ ನೀರು ಕ್ಲಿಯರ್ ಆದಷ್ಟು ಅಲ್ಲಿ ಕೆಲಸ ಮಾಡೋಕೆ ಸೂಕ್ತವಾಗಿರುತ್ತೆ ಅನ್ನೋದು. ತುಂಗಭದ್ರಾ ನದಿಯಿಂದ ಮತ್ತೆ ಅಪಾರ ಪ್ರಮಾಣದಲ್ಲಿ ನೀರು ಬಿಡುಗಡೆ ಮಾಡ್ತಾ ಇರೋದ್ರಿಂದ ತುಂಗಭದ್ರಾ ನದಿಯ ಪಾತ್ರದ ಜನರಲ್ಲಿ ಮತ್ತಷ್ಟು ಆತಂಕ ಹೆಚ್ಚಾಗ್ತಾ ಇದೆ. ನದಿ ಬಳಿ ಯಾರೂ ಕೂಡ ಹೋಗದಂತೆ ಡಂಗೂರ ಸಾರಿ ಎಚ್ಚರಿಕೆ ನೀಡಲಾಗ್ತಿದೆ. ಅಂದ್ರೆ ಎಲ್ರಿಗೂ ಕೂಡ ತಿಳಿಸಲಾಗ್ತಿದೆ ಡಂಗೂರದ ಮೂಲಕ. ಕೊಪ್ಪಳ ತಾಲೂಕಿನ ಮುನ್ರಾಬಾದ್ ಬಳಿ ಇರುವಂತಹ ಡ್ಯಾಮ್, ಟಿ ಬಿ ಡ್ಯಾಮ್ನಿಂದ ಅಪಾರ ಪ್ರಮಾಣದ ನೀರು ರಿಲೀಸ್ ಮಾಡ್ತಾ ಇರೋದ್ರಿಂದ ಡಂಗೂರ ಸಾರುವ ಮೂಲಕ ಎಲ್ಲರೂ ಕೂಡ ಎಚ್ಚರಿಕೆಯಿಂದಿರಿ. ಯಾವ ಕ್ಷಣದಲ್ಲಿ ಬೇಕಾದರೂ ಪ್ರವಾಹ ಆವರಿಸಬಹುದು. ಸುರಕ್ಷಿತವಾದಂತಹ ಸ್ಥಳಗಳು ಹೋಗೋದಕ್ಕೆ ಈಗ ಲೌಡ್ ಸ್ಪೀಕರ್ ಮೂಲಕ ಲೌಡ್ ಸ್ಪೀಕರ್ ಅನ್ನ ಬಳಸಲಾಗ್ತಾ ಇದೆ.
ತುಂಗಭದ್ರಾ ಡ್ಯಾಮ್ ಅನ್ನು ಹತ್ತೊಂಬತ್ತು ಗೇಟನ್ನು ಒಡೆದೊಯ್ದ ಕಾರಣಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನೀರನ್ನು ಬರ್ತಾ ಇದೆ. ಆದ ಕಾರಣ ಎರಡೂವರೆ ಲಕ್ಷ ಮೂರು ಲಕ್ಷವರೆಗೆ ನೀರು ನದಿಗೆ ಬರ್ತಾ ಇದೆ. ಹುಡುಗರನ್ನು ಮಕ್ಕಳನ್ನು ನದಿ ಕಡೆ ಕಳಿಸಬಾರದು ಮತ್ತು ದನ ಕರುಗಳನ್ನು ನದಿಗೆ ಬಿಡಬಾರದು ಮತ್ತು ಏನನ್ನ ಮಕ್ಕಳಿಗೆ ಮತ್ತು ದನಗಳಿಗೆ ಏನನ್ನ ಹೊಣೆಗಾರರಾದರೆ, ಹೊಣೆ ಆಯ್ತಂದ್ರೆ ತಂದೆ ತಾಯಿನೇ ಜವಾಬ್ದಾರಿ ಎಂದು ಆನೆಗೊಂದಿ ಪಂಚಾಯತಿ ವತಿಯಿಂದ ತಿಳಿಸಲಾಗುತ್ತದೆ ಮತ್ತು ತಹಸೀಲ್ದಾರ್ ಗಂಗಾವತಿ ಅವರಿಂದ ತಿಳಿಸಲಾಗುತ್ತದೆ. ಎಲ್ಲಾ ಸಾರ್ವಜನಿಕರು ನದಿ ಕಡೆ ಹೋಗಬಾರ್ದು. ಯಾವಾಗ ಏನೋ ಬರ್ತೈತೋ ನದಿಗೆ ನೀರು ಗೊತ್ತಿರಂಗಿಲ್ಲ, ಹುಷಾರಾಗಿರಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಎಲ್ಲಾ ಸಾರ್ವಜನಿಕರಿಗೆ ತಿಳಿಸೋದೇನೆಂದರೆ, ತುಂಗಭದ್ರಾ ಡ್ಯಾಮ್ ಅನ್ನು ಹತ್ತೊಂಬತ್ತನೇ ಗೇಟನ್ನು ಒಡೆದೊಯ್ದ ಕಾರಣಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನೀರನ್ನು ಬರ್ತಾ ಇದೆ. ಆದ ಕಾರಣ ಎರಡೂವರೆ ಲಕ್ಷ.